ಬಾರಜ್ಜ ರಂಗಜ್ಜ, ಎಲ್ಗೋಯ್ತಿ? ಏನ್ ನಿಮ್ದು ಅಡಿಕೆ ಬುಡ್ದಾಗೆ ಒಂದಿಟ್ಟು ಎಮ್ಮಿಗೆ ಹುಲ್ಲೈತೇನಂತ ಕಿತ್ಕೊಂಡು ಹೋಗೋಣಂತ ಬಂದಪ್ಪ. ಅದಕ್ಕೆ ಒಂದು ಒಂದು ವಾರಿ ಒಟ್ಟು ಹುಲ್ ಕಿತ್ಕೊಂಡು ಹೋಗ್ತೀನಿ. ಕಿತ್ಕೊಂಡು ಹೋಗಜ್ಜ, ಅದಕ್ಕೇನಂತ ಅಡಿಕೆ ಗಿಡದಾಗೆ ಸೆನಕ್ಕೆ ಐತಿ ಹಸೆ ಹುಲ್ಲು, ಕಿತ್ಕೊಂಡು ಹೋಗು. ಒಂದಾರೆ ಕಿತ್ಕೊಂಡು ಹೋಗಿ, ದಿನ ಬ್ಯಾದತ್ ನಾವು ಬಂದು ಕಿತ್ಕೊಂಡು ಹೋಗು. ನಾಳೆ ಕನ್ನಡದ ನಾವು ಇನ್ನೇನು ಟ್ಯಾಕ್ಟ್ರಿ ಹೊಡಸ್ತೀವಿ ಇನ್ನು ಇನ್ನು ಮೂರು ದಿವಸ ಅಷ್ಟೇನು. ಕಿತ್ಕೊಂಡು ಹೋಗಿ, ಎದ್ದಾಗ ಒಂದು ವಾರೆ ಬೈನಾಗ ಒಂದು ವಾರೆ ಕಿತ್ಕೊಂಡೋಗಿ ಹಾಕು. ಎಮ್ಮಿಗೆ ಸೆನ ಕಾಲು ಕರಿತೈತೆ ಹಸೆ ಹುಲ್ಲು ಹಾಕಿರಿ. ನಮ್ಮ ಅಜ್ಜಂಗಂತೂ ಹ್ಞೂ ಅಲ್ಲಿ ಕಾಂತಪ್ಪರು ಬೋರ್ ಹಾಕ್ಸಿ ಅಡಿಕೆ ಗಿಡ ಇಕ್ಕ್ಯವ್ರ ಕಣಜ್ಜ. ಅಡಿಕೆ ಗಿಡದ ಸೆನಕೈತೆ ಹಸೆ ಹುಲ್ಲು ಅಂತು ನಮ್ಮ ಅಜ್ಜಿ. ಅದಕ್ಕೆ ಬಂದು ಹ್ಞೂ ಓ ಸೆನಕೈದವಪ್ಪ ಅಡಿಕೆ ಗಿಡ ಒಳ್ಳೆ ಅಚ್ಚಗೆ. ಯಾವ ಸಿಕ್ಕಿದ್ಯಪ್ಪ ಅಡಿಕೆ ಗಿಡನ? ನಾನೊಂದು ಸಾವಿರ ಇಕ್ಕೈನಿ ಕಣಜ್ಜ. ಹ್ಞೂ ಒಟ್ಟು ಬದುಕು ಮಾಡೋಕ್ಕಾಗಲ್ಲ ಅಂತ ಹೇಳಿ ಸಾಕು, ಎರಡು ಇಂಚ್ ನೀರು ಬರ್ತವೆ, ಎಲ್ಲ ಡ್ರಿಪ್ ಮಾಡಿಸಿ ಒಂದು ಸಾವಿರ ಅಡಿಕೆ ಗಿಡ ಕೈ ಬಿಟ್ಟೆ. ನಮ್ಮ ಕೈಲಿ ಆಗಲ್ಲ ಕಣಜ್ಜ ಬದುಕು ಮಾಡಕ್ಕೆ. ಹ್ಞೂ ಅದಕ್ಕೆ ಎಲ್ಲ ಅಡಿಕೆ ಗಿಡ ಕೈ ಬಿಟ್ಟಿದ್ದೀನಿ, ಎಲ್ಲ ಡ್ರಿಪ್ ಮಾಡಿಸಿ.
ಯಾಕ ರಂಗಜ್ಜ ಇತ್ಲ ದೂರ ಬಂದ್ಬಿಟ್ಟೈತೆ?
ಏನಿಲ್ಲ ಗೋವಿಂದಪ್ಪ, ಅದೇನೇ ಅಡಿಕೆ ಗಿಡದಾಗೆ ಒಂದಿಟ್ಟು ಹಸೆ ಹುಲ್ಲು ಐತೆ ಅಂತ ನಮ್ಮ ಅಜ್ಜಿ ಯಾವತ್ತ ಬಂದಿತ್ತಂತಿತ್ಲಾಗ ಯಾಕನ ಹಂಗ ಅಂತ ನಮ್ಮ ಅಜ್ಜಿ ಹೋಗಜ್ಜ ಕಾಂತಪ್ಪರ ಹೊಲ್ದಾಗೆ ಐತೆ ಹಸೆ ಹುಲ್ಲು ಕಿತ್ಕೊಂಬ ಎಮ್ಮಿಗೆ ಅಂತ, ಅದಕ್ಕೆ ಕಿತ್ಕೊಂಡು ಹೋಗೋಣ ಅಂತ ಬಂದೆ. ನೀನು ಏನು ಮಾಡ್ತಿದ್ದಪ್ಪ ಹೊಲ್ದಾಗ ಬೋತ್ಕ?
ನಾನು ಇನ್ನೇನು ಅಡಿಕೆ ಗಿಡ ಅನು ಅಡಿಕೆ ಮದೆ ಕಣಜ್ಜ, ಇನ್ಯಾತೈತ್ ಬದುಕು. ಹ್ಞೂ ನಾನು ಒಂದು ಎಂಟುನೂರು ಅಡಿಕೆ ಗಿಡ ಇಕ್ಕೈನಿ, ಒಂದುವರೆ ಇಂಚ್ ನೀರು ಬತ್ತವೆ. ನಾನು ಒಂದು ಎಂಟುನೂರು ಅಡಿಕೆ ಗಿಡ ಇಕ್ಕೈನಿ, ನೋಡ್ಕೆ ಮಾದೆ. ಹ್ಞೂ ಎರಡು ದಿನ ನೆನಿತಾವೆ, ಅದಕ್ಕೆ ನೋಡ್ಕೊಂಡು ಇರ್ತೀನಿ. ಇನ್ನೆಲ್ಗೂ ಹೋಗಲ್ಲ ಕಣಜ್ಜ, ಇನ್ಯಾತೋ ಅಂತ ಬದುಕು ಮಾಡೋಕ್ಕಾಗಲ್ಲ. ಅಡಿಕೆ ಗಿಡಗಳು ನಾವು ನೋಡ್ಕೊಂಡು ಇರೋದಷ್ಟೇನಿ.
ಅಜಯ್ ಬೈಲಿ ಇಲ್ಲಿ ಕಾಂತಪ್ಪರ ಹೊಲ್ದಾಗೆ ಕಿತ್ಕಂದ ಕಾಂತಪ್ಪ ಬಾ ಇಲ್ಲೇ ಕೇಳೋಣ. ಆಗಳ ವಜ್ಜಿನೂ ಬಂದೈತೇನು? ಹ್ಞೂ ವಜ್ಜಿನೂ ಬಂದೈತಪ್ಪ. ನಾನು ಬಾರಜ್ಜೆ ಅಲ್ಲಿ ಊರು ಸರಿ ಇರಲ್ಲ ಅಂತ ಹೇಳಿ ಕರ್ಕೊಂಬಂದ್ನಪ್ಪ. ಗೋವಿಂದಪ್ಪ, ನಿಮ್ಮ ನೀರು ಕಮ್ಮಿ ಆಗಿಲ್ವಿ? ಹಾಂ ನಮ್ಮವು ಅಲೇನೆ ಒಂದಿಟ್ಟು ಗ್ಯಾಪ್ ಹೊಡಿತೈತಪ್ಪ.
ಏನೋ ನಿಮ್ಮವಿನ್ನ ಎರಡು ಇಂಚ್ ನೀರು ಬತ್ತಾವ ಕಾಣ್ತಾಣಯ್ಯ, ನಮ್ಮ ಅಲ್ಲಿ ಗ್ಯಾಪ್ ಹೊಡಿತೈತಿ ಇವಾಗ. ಹ್ಞೂ ಒಂದು ವರ್ಷ ಮಾಡಿ ಇಲ್ಲದಕ್ಕೆ ಆಲೇನೆ ಗ್ಯಾಪ್ ಹೊಡಿತೈತಿ. ಹ್ಞೂ ನೀರು ಆಲೇನೆ ಮೊದಲು ಒಂದು ವಾರ ದಿ ಒಂದು ದಿವಸ ಆಗಿ ಇನ್ನೊಂದು ದಿವ್ಸಕ್ಕೆ ಆಗೋದು. ಇವಾಗ ಎರಡು ದಿನ ಆದ್ರೂ ನೆನೆಯಲ್ ಕಣಣ್ಣ. ಹ್ಞೂ ಎಂಟುನೂರು ಅಡಿಕೆ ಗಿಡ ನೀರಿಲ್ಲ ಅಂದ್ರೆ ಏನು ಮಾಡೋಕ್ಕಾಗಲ್ಲ. ಯಾವಾಗ ಕೈ ಕೊಡುತ್ತ ಏನೋ, ಎಲ್ಲ ಅಡಿಕೆ ಗಿಡ ಇಕ್ಬಿಟ್ಟವ್ರಿ.
ನೋಡ ಮಾರಯ್ಯ, ಎಲ್ಲ ಅಡಿಕೆ ಗಿಡ ಇಕ್ಕವ್, ನಾವಿತ್ತಿನ ಎಂದು ಬಂದಿರ್ಲಿಲ್ಲ. ಹ್ಮ್ ಕಾಂತಪ್ಪ ಗೋವಿಂದಪ್ಪ ಎಲ್ಲ ಅಡಿಕೆ ಗಿಡ ಇಕ್ಕ್ಯಾರಪ್ಪ. ಹ್ಮ್ ಎಲ್ಲ ಅಲೇನೆ ಅಂತ ಸಣ್ಣ ಇದಾವೆ ಅಡಿಕೆ ಗಿಡ ಹಚ್ಚಗಂಗೇನಿ.
ಹ್ಞೂ ಕಣಜ್ಜೆ, ಎಲ್ಲ ಮಸ್ತಾಗಿ ಇಕ್ಕ್ಯಾರ ಅಡಿಕೆ ಗಿಡನೋ. ಇಲ್ಲಂತೂ ಬೀಳಿರಾರೇ ಇಲ್ಲ ಬಿಡು. ಹ್ಞೂ ಒಂದುವರೆ ಇಂಚ್ ನೀರು ಬಿದ್ದಾರೆಲ್ಲ ಡ್ರಿಪ್ ಮಾಡಿಸಿ ಅಡಿಕೆ ಗಿಡ ಇಕ್ಕಿ ಕೈ ಬಿಟ್ಟವ್ರಿ. ಹ್ಞೂ ಅಡಿಕೆ ರೇಟ್ ಏನಾಗುತ್ತ ಕಣ ನಿಂಗಜ್ಜಿ, ಹೇಳಕ್ಕಾಗಲ್ಲ.
ಹ್ಞೂನಪ್ಪ, ಈಗ ಮೈ ನೋಯ್ಸ್ಕೊಂಬ ಅಂತಾರು ಯಾರು ಇಲ್ಲ. ಒಂದಿಟ್ಟು ಮೈ ನೋಯ್ಸ್ಕೊಂಬಲ್ಲ ಮಾರಾಯ ಇವಾಗ. ಇವಾಗ ಗದ್ದೆ ಹೊಡಿಯಾರಿಲ್ಲ, ರಾಗಿ ಸೊಸಿ ಹಾಕಾರಿಲ್ಲ, ಏನಿಲ್ಲ. ಎಲ್ಲ ಬರೀ ಅಡಿಕೆ ಗಿಡ ಇಕ್ಕಾರಾದ್ರೆ ಎಲ್ಲ ಕಾಳು ಕಡಿ ಯಾರು ಬೆಳಿತಾರೆ?
ಈ ಪಾಟಿ ಕೂಲೆಗೆ ಅಜ್ಜ ಯಾರನು ಯಾತನು ಮೈ ನೋಯ್ಸ್ಕೊಂಬಕ್ ಇಷ್ಟಪಡಲ್ಲ. ಅಡಿಕೆ ಗಿಡ ಇಕ್ಕಿ ಸುಮ್ಮನೆ ಲಕ್ಷ ಲಕ್ಷ ದುಡ್ಡು ಎಣಿಸ್ಕೊಂಬದು ಒಳ್ಳೇದು ಅಂತಾರೆ.
ಏ ಓಟು ಕೂಲಿಯರ್ಗೊಟುನು ದಂಡ ಕಣಜ್ಜ. ಹ್ಞೂ ಕೂಲಿಯರ್ಗೊಟು ಕೂಲಿ ಸ್ಯಾನೆ ಆಗ್ಬಿಟ್ಟೈತೆ. ಓಟು ಕೂಲಿ ಇಕ್ಕಕ್ಕಾಗಲ್ಲ, ಮಾಡ್ಸಕ್ಕಾಗಲ್ಲ, ಕೂಲಿಯರ್ ಬೇರೆ ಸ್ಯಾನೆ. ಮೊದ್ಲು ನಂಗೆ ಯಾರು ಕೂಲಿ ಮಾಡಾರಿಲ್ಲ, ಇವಾಗೆಲ್ಲನ ದುಡಿ ಎತ್ಕೊಂಡವ್ರೆ ಅಲ್ಗೂ ಇಲ್ಗೂ ಹೋಗಿ ದುಡಿತಾರೆ. ಏ ಕೂಲಿ ಮಾಡಿ ಉಣ್ಬೇಕಂಬುದು ಏನಿಲ್ಲ ಅಂತಾರೆ ಕಣ ರಂಗಜ್ಜ. ಈ ಕೂಲಿ ಹಿಡ್ಕೊಂಬಂದು ಯಾರನ್ನ ಜನಗಳ್ನ ಕೂಲಿ ಕರ್ಕೊಂಬಂದು ಬದುಕು ಮಾಡ್ಸೋದು ಬೋಲ್ ಬಿಗಿ ಐತ್ ಕಣಜ್ಜ.
ಹ್ಞೂ ಕಣಪ್ಪ, ನಾವೆಲ್ಲ ಒಂದಿಟ್ಟು ಹತ್ತಿ ಗಿಡ ಹಾಕಿ ಅಯ್ಯಪ್ಪ ಕೂಲರ್ನ ಕರೆದ್ವಿ ಕರೆದ್ವಿ ಅಂದ್ರಿ ಏನ್ ಹಂಗೆ ಹೋಗೋರ್ ಮನ್ಗಳ್ ತಕ್ ದುಡ್ಡು ಕೊಟ್ರು ಬರೋದ್ ಕಷ್ಟ. ಹ್ಮ್ ಬೋಲ್ ಕಷ್ಟ ಹೇಳಪ್ಪ. ಅಕ್ಕೆ ಇವಾಗೆಲ್ಲ ಅಡಿಕೆ ಗಿಡ ಇಕ್ ಕೈ ಬಿಟ್ಟಿರೋದು ಸುಮ್ನೊಟ್ಟು ಯಾಕೆ ಕೂಲರ್ನ ಇಟ್ಕೊಂಡ್ ಮಾಡ್ಸೋ ಸವಾಸಲ್ಲ ಅಂತೇಳಿ. ಚೆನ್ನಾಗೈದಪ್ಪ ಕಾಂತಪ್ಪ ನಾವ್ ಅಡಿಕೆ ಗಿಡ ಚೆನ್ನಾಗೈದೆ. ಹ್ಮ್ ಮಂಜಣ್ಣ ನೋಡಿವಪ್ಪ, ಅವರು ಬುಡ್ನಿಗಣ್ಣವ್ರ ಮಂಜಣ್ಣರವ ಅದು ಯಾಕ ಒಂಥರ ಹಣ್ಣಂಗ ಆಗ್ಯಾವ, ಎಲೆ ಎಲ್ಲ ಹಣ್ಣಣ್ಣಾದಂಗದ ಆಗ್ಯಾವಿ, ಒಂಥರ ಅವರು ಉಷ್ಣ ಕಾಣ್ತವೆ. ನಿಮ್ಮ ಸೆನಕ ಇದಾವಪ್ಪ ಹಚ್ಚ ಅಡಿಕೆ ಗಿಡ ಹಚ್ಚಾಗಿದ್ರೆ ಚೆನ್ನಾಗಿ ಕಾಣ್ತವೆ.
ಹ್ಞೂ ಹಚ್ಕಿರ್ಬೇಕು ಕಣಜ್ಜಿ, ಹಚ್ಕಿದ್ರೇನೆ ಚೆನ್ನಾಗಿ ಗಿಡ ರಪ್ಪನ್ ಬಂದ್ಬಿಡ್ತಾವೆ.
ಹೆಂಗ ಬಿಡಪ್ಪ, ಎಲ್ಲ ಅಡಿಕೆ ಗಿಡ ಇಕ್ಕೇ ಇದ್ರ ಎಲ್ಲ ತಾಟದ ದುಡ್ಡು ನೋಡ್ತೀರಿ ಪಾಟು. ಹ್ಮ್
ನೋಡಜ್ಜಿ, ಎಲ್ಲ ಎತ್ ನೋಡಿರೋ ಅಡಿಕೆ ಗಿಡ ಇಕ್ಕವ್ರು ನೋಡಜ್ಜಿ. ಹ್ಞೂ ರೇಟ್ ಏನಾಗುತ್ತಾ ಗೊತ್ತಿಲ್ಲ. ಈಗ ಏನಿದ್ರು ಈಗ ತ್ವಾಟ ಬಂದು ದುಡ್ಡು ಎಣಿಸ್ಕೊಂತಾರಲ್ಲ ಲಕ್ಷ ಕಟ್ಲೇನಿ. ಈಗ ತ್ವಾಟ ಕೊಟ್ಟವ್ರಲ್ಲ ಅವ್ರದ್ದು ಅನುಕೂಲ. ಹ್ಞೂ ಮುಂದೆ ಹಂಗ ಕಣಜ್ಜಿ ಹೇಳಕ್ ಬರಲ್ಲ. ಒಟ್ಟು ಮಳೆ ಬೇರೆ ಆಲೆ ಈ ವರ್ಷ ಅಲೆ ಕೈ ಕೊಡ್ತು, ಮುಂದೆ ವರ್ಷಕ್ಕೆ ಮಳೆ ಬರಲಿಲ್ಲ ಅಂದ್ರೆ ನಮ್ಮ ನೀರು ಅದೇ ಬರೋದೇ ಇಲ್ಲ. ಒಂದುವರೆ ಇಂಚ್ ನೀರು ಏನು ಮಾಡ್ಬೇಕ ಏನ. ಹ್ಞೂ ಮಳೆ ಬಂದ್ರಂತೂ ಪರ್ವಿಲ್ಲ.
ಅಲ್ಲ ನಾಗಪ್ಪರ್ ನೋಡಪ್ಪ ಎಂಟು ಲಕ್ಷ ರೂಪಾಯಿ ಕೊಟ್ಟವ್ರಂತಿ ತೋಟನ. ಹ್ಮ್ ಇವಾಗ ದುಡ್ಡು ಎಣ್ಸಿಕಿ ಎಣ್ಸೆ ಮರಿ ಬೋಲ್ವಾಯ್ಸಪ್ಪ. ಒಂದ್ ಲಕ್ಷ ರೂಪಾಯಿ ಗೊಬ್ಬರ ಹಾಕಿ ನಿದ್ದಿದ್ದೆಲ್ಲನ ಖರ್ಚು ಎರಡು ಲಕ್ಷ ರೂಪಾಯಿ ಖರ್ಚು ಹೋದ್ರೆ ಆರು ಲಕ್ಷ ರೂಪಾಯಿ ದುಡ್ಡು ನೋಡ್ತಾರಲ್ಲ ಮರೈ. ಹ್ಮ್ ಈಗ ದುಡ್ಡು ಎಣಿಸೆ ಮರ್ಗ ವಾಸೆ ಕಣ್ ಪಾಪ. ಹ್ಮ್ ನಿಮ್ಮ ಒಬ್ಬರಟ್ಟಿಗೆ ರೇಟ್ ಹೆಂಗ್ ಕಮ್ಮಿ ಆಗುತ್ತಾ ಅಲ್ಲಿ ಕಾಂತಪ್ಪ ನೀನು ಒಂದ್ ವರ್ಷ ಆಯ್ತು ಇಕ್ಕಿ.
ಹ್ಞೂನಜ್ಜೆ, ನಾನು ಒಂದು ವರ್ಷ ಆತು ಇಕ್ಕಿ. ಅಲೇನೆ ಇವ್ರವು ಗೋವಿಂದಪ್ಪರವು ಎರಡು ವರ್ಷ ಆಗೈತೇನ.
ಹ್ಞೂ ನಮ್ಮ ಎರಡು ವರ್ಷ ಆಗೈತೆ. ಬರತಕ್ಕ ಸಣ್ಣ ಹುಡುಗರು ನೋಡ್ಕೊಂಡಂಗೆ ನೋಡ್ಕೊಬೇಕು ಕಣಜ್ಜಿ. ಹ್ಞೂ ಈಗ ಹಾಲು ಕೊ ಹಾಲು ಕುಡ್ಸೋ ಮಗನ ನೋಡ್ಕೊಂಡಂಗೆ ಹೆಂಗೆ ನೋಡ್ಕೊಬೇಕ ದೊಡ್ಡವಾಗ ತಕ್ಕನ. ಇವಾಗ ಸಣ್ಣ ಹುಡುಗರ್ನ ಒಂಬತ್ತು ತಿಂಗ್ಳ ತಕ ಹೆಂಗೆ ನೋಡ್ಕೊಬೇಕ ಹಂಗೆ ಇವನು ಐದಾರು ವರ್ಷ ತಕ್ಕನ ಹಂಗೆ ಸಣ್ಣ ಹುಡುಗರು ನೋಡ್ಕೊಂಡಂಗೆ ಸೂಕ್ಷ್ಮಂಗೆ ನೋಡ್ಕೋಬೇಕು. ಹ್ಞೂ ನೀರು ಗೊಬ್ಬರ ಎಲ್ಲ ಹಾಕಿರೇನಿ ಚೆನ್ನಾಗಿ ಬೋಗ್ವಾಗ ಬರೋದು.
ಹ್ಞೂ ಹೇಳಪ್ಪ, ಯಾವುದು ಮಾಡ್ದಲ್ಲೇ ಆಗಲ್ಲ. ಅಂದ್ರೆ ಓಟ ಅದು ಇದು ಹತ್ತಿ ಬೆಳೆ ರಾಗಿ ಹಾಕೋದು ಗದ್ದೆ ಹೊಡಿಯೋದು ಅಂದ್ರೆ ಯಾರುನು ಈಗ ಏ ಹೋಗತ್ತೆ ಯಾರು ಮಾಡ್ತಾರೆ ಮಂಗಾಗು ತೋಟನು ಅಜ್ಜಿತಿ. ಇದಾದ್ರತ್ತ ಯಾವಾಗ ನಂಗೆ ಬೋಕ್ ಮಾಡ್ಸತ್ತ ದುಡ್ಡು ಎಣಿಸಬೋದು ಮಂಗಾಗುತ್ತೆ. ಬೋಲೈತಂತ ಹೇಳಪ್ಪ ಅಂದ್ರೆ ಅಡಿಕೆ ರೇಟು ಏನಂತ ಕಮ್ಮಿ ಆಗಲ್ಲ, ಕಮ್ಮಿ ಆದ್ರೆ ಒಂದಿಟ್ಟು ತೀರಾ ಒಂದಿಟ್ಟು ಕಮ್ಮಿ ಆಗ್ಬೋದು.
ನಾವಿರೋ ತಕ ಮಾಡ್ತೀವಿ ಕಣಜ್ಜಿ, ನಮ್ಮ ಹುಡುಗರು ಅದನ್ನೂ ಮಾಡಲ್ಲ. ಹ್ಞೂ ನಾವಿನ್ನ ಹೊಲದೊಳಗೆ ಹೊಲ್ದ ಬತ್ಕೋ ಅದು ಇದು ಕೊಚ್ಚದನ ಮಾಡ್ತೀವಿ. ನಮ್ಮ ಹುಡುಗರು ಸೆಲ್ಕಿ ಹಿಡ್ಕೊಂಬಕ್ಕೂ ಬರಲ್ಲ, ಬುಡ್ದಗಳು ಅಡ್ಕೆಗಳು ಬಿಡ ಬುಡ ಕೊಚ್ಚಕ್ಕೂ ಬರಲ್ಲ. ಹ್ಞೂ ನಾವಿರೋ ತಕ ಹಂಗೆ ಮಾಡಿದ್ದೇನೆ ಹೊಲ್ದ ಬದುಕ, ನಮ್ಮ ಹುಡುಗರೇನು ಮಾಡಲ್ಲ.
ಏ ಇವಾಗ ಹುಡುಗರ್ಗೆ ಎಲ್ಲಿ ಬರುತ್ತೆ ಹೇಳಪ್ಪ ನೀನು ಗದ್ದೆ ಹೊಡಿಯೋದು, ಇದು ರಾಗಿ ಸೊಸಿ ಹಾಕೋದಂದ್ರೆ ಒಂದೊಂದು ಹುಡುಗರಿಗೆ ಗೊತ್ತೇ ಇಲ್ಲ. ಗದ್ದೆ ಹೊಡಿಯೋದಂದ್ರೆ ಅಕ್ಕಿ ಯಾವ ಥರ ಬೆಳಿತಾವೆ ಎಂಬುದು ನಮ್ಮ ಹುಡ್ಗ ಹಾಂ ಗೊತ್ತೇ ಇಲ್ಲ ಅವಕ್ಕೆ. ಯಾತ್ ಗೊತ್ತಾಗುತ್ತೆ ಹೇಳಪ್ಪ ಈಗಿನ ಮಕ್ಳಿಗೆ? ಶೆಲ್ ಕಿಡ್ಕೊಂಬೋದು ಗೊತ್ತಾಗಲ್ಲ, ಹೊಲ್ದಾಗ ಬದುಕು ಮಾಡೋದು ಗೊತ್ತಾಗಲ್ಲ.
ಕಪ್ಲೆ ಹೊಡಿಯೋದಂದ್ರೆ ಗೊತ್ತೇ ಇಲ್ಲಪ್ಪ. ಹಾ ಮೊದ್ಲು ಕಪ್ಲೆ ಅಂತ ಹೊಡಿಯಾರು, ಇವಾಗ ಅದು ಯಾತ ಅಂತ ಹುಡುಗರಿಗೆ ಗೊತ್ತೇ ಇಲ್ಲ. ಹಾ ಈಗ ಹುಡುಗರಿಗೆಲ್ಲ ಎಲ್ಲಿ ಗೊತ್ತಾಗುತ್ತಂತವೆಲ್ಲ. ಈಗ ಅಡಿಕೆ ಗಿಡ ಇಕ್ತಾರೆ, ಸುಮ್ ತಾಟ ಮಾಡಿ ಕೈ ಬಿಡ್ತಾರೆ. ಹ್ಮ್ ಅಡಿಕೆ ಗಿಡ ಒಂದು ಸೆನಕ್ ಪ್ಲಾಟ್ ಬಂದ್ರೆ ಸಾಕತ್ತ, ಅವು ಲಕ್ಷ ಲಕ್ಷ ಎಣಿಸ್ಕೊಂಬೋದು.
ನಿಮ್ದು ಯಾವ ಎಕರೆ ಐತೆ? ಒಂದು ಬೋರ್ ಹಾಕ್ಸಿ ಸುಮ್ಮನೆ ಅಡಿಕೆ ಗಿಡ ಇಕ್ಕ್ರಿ ನಿಂಗೆ ಅಜ್ಜಿ ನೀವೂನು.
ಏ ಬೋರ್ ಹಾಕ್ಸಕ್ ನಮ್ ತಗೆಲ್ಲ ಐತಪ್ಪ ದುಡ್ಡು. ಈಗ ಒಂದ್ ಲಕ್ಷ ರೂಪಾಯಿ ಬೇಕು ಬೋರ್ ಹಾಕ್ಸಕ್ಕೆ, ಒಂದ್ ಲಕ್ಷ ಬೇಕು. ಹ್ಮ್ ಎಲ್ ತತ್ತಿ ನಮ್ಗೆ ಆಗಲ್ಲಪ್ಪ. ನಮ್ಮ ಹುಡುಗ ಹೇಳಿದೀವಿ ಪಾಪ ಮಾಡಂಗಿದ್ರೆ ನೀನ್ ಮಾಡ್ಕೊಳಪ್ಪ, ನಮ್ ಕೈಲಿ ಆಗಲ್ಲ ಅಂತ ಹೇಳಿ ನಾವು ಮಾಡೋ ಒಟ್ಟು ಮಾಡಿದೀವಿ ಕಣಪ್ಪ. ಒಂದ್ ರೂಪಾಯಿ ಸಾಲ ಇಲ್ದಂಗೆ ಹೆಂಗ ನಾವು ಹುಡುಗರ್ನ ಮಕ್ಳನ್ನ ಬೆಳೆಸಿ ನಾವ್ ಹೆಣ್ಣು ಹುಡುಗರ್ದೆಲ್ಲ ಮದ್ವೆ ಮಾಡಿ ಮೊಮ್ಮಕ್ಳನ್ನೆಲ್ಲ ಸಾಕಿ ಓಟುನು ಸಲ್ವಿ ಕಳ್ಸಿದೀವಿ ಒಂದ್ ರೂಪಾಯಿ ಸಾಲ ಇಲ್ದಂಗೆ. ಹೆಂಗ ನಾವ್ ಇಟ್ರ ಮಟ್ಟಿಗೆ ಮಾಡಿದೀವಿ, ಅವ್ರ ಮುಂದ್ ಮಾಡೋದು ಅವ್ರದ್ದು. ಹ್ಮ್ ಆಮೇಲೆ ಅವ್ರು ಮಾಡ್ಕೊಂತಾರ ಬಿಡಪ್ಪ. ಒಟ್ಟು ಬೋರ್ ಹಾಕ್ಸೋದು ನಾನು ಅದ್ನೇ ಹೇಳ್ತನಪ್ಪ, ಒಂದ್ ಬೋರ್ ಮಾಡಿ ಒಂದ್ ಅಡ್ಕೆ ಗಿಡ ಇಕ್ಕಪ್ಪ ನೀ ಒಂದ್ ಐನೂರ ಅಂತ.
ಒಂದು ಲಕ್ಷ ಬೇಕಂತಲ್ಲ ಮಾರಾಯ ಬೋರ್ ಹಾಕ್ಸಕ್ಕೆ ಇವಾಗ. ಅಯ್ಯೋ ದೇವ್ರಿ, ಮೊದಲು ಒಂದು ಇಪ್ಪತ್ತು ಸಾವಿರ ಇದ್ರೆ ಬೋರ್ ಹಾಕ್ಸ್ತಿದ್ವಿ ನಾವು, ಆವಾಗ ಹಾಕ್ಸೊಂದು ಬೋರ್ ಮಾಡ್ಬೋದಾಯ್ತು ಮಂಗಾಗುತ್ತಿ. ಇವಾಗ ಒಂದು ಲಕ್ಷ ಬೇಕಂತಿ. ಹ್ಞೂ ಕಣ ಜೋ, ಒಂದು ಲಕ್ಷ ಬೇಕು ಇವಾಗ ಬೋರ್ ಹಾಕ್ಸ್ಬೇಕಂದ್ರೆ. ಒಂದು ಲಕ್ಷ ರೂಪಾಯಿ ಇಕ್ಕೊಂಡು ಕೈಯಾಗ ಇಕ್ಕೊಂಡು ನೀನು ಬೋರ್ ಹಾಕಿಸ್ಬೇಕು. ಅವು ನೀರು ಬಿದ್ರು ಇಲ್ಲ, ನೀರು ಬಿದ್ರು ಬಿದ್ವು, ಇಲ್ಲಾಂದ್ರೆ ಇಲ್ಲ. ಹಾಂ ಕೈಯಾಗ ದುಡ್ಡು ಇಕ್ಕೊಂಡು ಬೋರ್ ಹಾಕಿಸ್ಬೇಕು ಇವಾಗ.
ನೋಡಪ್ಪ ರೈತ್ರದ್ದು ಏಟ್ ಪಾಟ್. ಹ್ಮ್ ಬೋರ್ ಹಾಕಿಸ್ಬೇಕು, ಬೋರ್ನ ನೀರ್ ಬೀಳ್ಲಿಲ್ಲ ಅಂದ್ರೆ ಲಾಸು, ಬೆಳೆ ಬರ್ಲಿಲ್ಲ ಅಂದ್ರೆ ಲಾಸು, ಬೋಲು ಕಷ್ಟಪ್ಪ. ಹ್ಮ್ ಏನ್ ಮಾಡ್ತಿ, ಮಾಡ್ಬೇಕಣಪ್ಪ ಮಾಡ್ಬೇಕು. ನಮ್ದು ಎರಡು ಎಕರೆ ಐತೆ, ನಾನೊಂದು ಐನೂರು ಆರ್ನೂರು ಇಕ್ ಪಾಪ ಬೋರ್ ಹಾಕ್ಸಿ ಅಂತ ಹೇಳ್ತಾ ಇದ್ನಿ. ಅವನೊಂದಿಟ್ಟು ಯಾಕ ತಲೆ ಕೆಡಿಸ್ಕೊಂಬಂಗಿಲ್ಲ ನಮ್ಮ ಹುಡ್ಗ. ಹ್ಮ್ ಎಲ್ಲಾರು ಅಡಿಕೆ ಗಿಡ ಇಕ್ಕವ್ರೆ, ನೀನು ಇಕ್ಕು ಅಂತ ನಾನು.
ಉಳ್ಳಿ ಕಳ್ಸಿಲ್ದಂಗೆ ಆಗೈತೆ ಕಣ ನಿಂಗಜ್ಜಿ, ಉಳ್ಳಿ ಕಳ್ಸಿಲ್ದಂಗೆ ಆಗೈತಿ. ಹ್ಞೂ ಅಡಿಕೆ ಗಿಡ ಅಂತೂ ಈಗ ಉಳ್ಳಿ ಕಾಳು ಹೆಂಗೆ ಸೆಲ್ತೀವ ಹಂಗೆ ಇಕ್ಕಿ ಬಿಟ್ಟವ್ರು ಎಲ್ಲಾನು. ಹ್ಞೂ ಒಂದು ಇಂಚ್ ನೀರು ಬಿದ್ದಾರೂ ಎಲ್ಲ ಡ್ರಿಪ್ ಮಾಡಿಸಿ ಅಡಿಕೆ ಗಿಡ ಇಕ್ಕಿರೋದೆ. ಹ್ಞೂ ಏನು ಐನೂರು ಆಗ್ಲೇಳು ತಿರಾನ ಅಂತ ಹೇಳಿ ಎಲ್ಲ ಈಗ ಎಲ್ಲ ತೋಟ ಕೊಡೋರು ನೋಡಿರೇ, ನಮ್ಮ ನಾವು ಹೇಳತ್ತಿಗೆ ಅಡಿಕೆ ಗಿಡ ಇಕ್ತೀವಂತ ಎಲ್ಲಾರು ಅಡಿಕೆ ಗಿಡ ಇಕ್ಬಿಟ್ಟವ್ರಿ. ಹ್ಞೂ ಹೆಂಗ ಇಟ್ಟು ಹೆಚ್ಚು ಕಮ್ಮಿ ಆದ್ರೂ ಇಟ್ಟು ಪರವಾಗಿಲ್ಲ, ರೇಟು ಒಮ್ಮಂಗೆ ಆಗುತ್ತೆ ಅಡಿಕೆ ಅದು.
ನೋಡಿದ್ರಲ್ಲ ವೀಕ್ಷಕರೇ, ನಮ್ಮೂರಾಗಂತೂ ಅಡಿಕೆ ಗಿಡ ಇಕ್ಕವ್ರೆ ಇಕ್ಕವ್ರೆ ಅಂದ್ರೆ ಏ ಹೋಗ ಅದು ಯಾಕೆ ಹೇಳಬಾರ್ದು, ಮಸ್ತಾಗಿ ಇಕ್ಕವ್ರಿ. ಹ್ಮ್ ಒಂದ್ ಇಂಚ್ ನೀರು ಬಿದ್ದಿರೋರು ಡ್ರಿಪ್ ಮಾಡಿ ಅಡಿಕೆ ಗಿಡ ಇಕ್ಕಿರೋದು. ಎಲ್ಲ ಅಡಿಕೆ ಗಿಡ ಈಗ ಯಾರೂ ಮೈ ನೋಯ್ಸ್ಕೊಂಬಕ್ಕೆ ಇಷ್ಟಪಡಲ್ಲ. ಮೊದ್ಲು ನಂಗೆ ನಮ್ಮ ಕಾಲದಾಗೆ ಗಡ್ಡೆ ಹೊಡಿಯೋದು, ರಾಗಿ ಸಸಿ ಹಾಕೋದು ಇಂಥವು ಯಾರು ಮಾಡಲ್ಲ ಅಲೇನಿ. ಹ್ಮ್ ಇವಾಗ ಎಲ್ಲ ಅಡಿಕೆ ಗಿಡ ಇಕ್ಕಿ ಸುಲಭನಾಗೆ ಇರಕ್ ನೋಡ್ತಾರೆ. ಈಗಿರೋರು ಇನ್ನ ಮಾಡ್ತಾರೆ. ಈಗ ಮುಂದೆ ಬರೋ ಹುಡುಗರು ಒಂದು ಸೆಲ್ಫ್ ಹಿಡ್ಕೊಂಬಕ್ಕೂ ಬರಲ್ಲ, ಹೊಲ್ದಾಗಳು ಬದುಕು ಮಾಡಲ್ಲ. ಹ್ಮ್ ಸುಲಭನ ದುಡಿಯಕ್ ನೋಡ್ತಾರೆ. ಹ್ಮ್ ನಿಮ್ಮೂರಾಗು ಎಲ್ಲ ಅಡಿಕೆ ಗಿಡ ಇಕ್ಕವ್ರಿ, ಇಕ್ಕಿದ್ರೆ ಕಮೆಂಟ್ ಮಾಡ್ರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡ್ರಿ. ಇನ್ನು ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ತಪ್ಪದೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಹಾಗೆ ನಿಮ್ಮ ಸ್ನೇಹಿತರಿಗೆ ಎಲ್ರಿಗೂ ವಾಟ್ಸಪ್ ಫೇಸ್ಬುಕ್ ಮುಖಾಂತರ ವಿಡಿಯೋನ ಶೇರ್ ಮಾಡಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.